ಚಳ್ಳಕೆರೆ ನಗರಸಭೆ ಸಭಾಂಗಣದಲ್ಲಿ ನಗರಸಭೆ ಅಧ್ಯಕ್ಷರಾದ ಆರ್ ಮಂಜುಳಾ ಪ್ರಸನ್ನಕುಮಾರ್ ಅಧ್ಯಕ್ಷತೆಯಲ್ಲಿ ಕೌನ್ಸಿಲ್ ತುರ್ತು ಸಭೆಯನ್ನ ನಡೆಸಲಾಯಿತು. ಈ ಸಭೆಯಲ್ಲಿ ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಸರ್ವರಿಗೂ ಕಲ್ಪಿಸುವ ಯೋಜನೆ ಅನುಷ್ಠಾನ ಹಾಗೂ ಬೀದಿ ನಾಯಿಗಳಿಗೆ ಸಂತಾನ ನಿಯಂತ್ರಣ ಮಾಡಿಸಲು ಕರೆದಿರುವ ಟೆಂಡರ್ ಹಾಗೂ ಚಳ್ಳಕೆರೆ ನಗರದ ಪಾವಗಡ ರಸ್ತೆಯಲ್ಲಿ ರೈಲ್ವೆ ಮೇಲ್ಸೇತುವೆ ನಿರ್ಮಾಣಕ್ಕೆ ಸಂಬಂಧಿಸಿದಂತೆ ಜಾಗವನ್ನ ಹಸ್ತಾಂತರಿಸುವ ಭೂ ಸ್ವಾಧೀನ ಮಾಡಿಕೊಳ್ಳುವ ವಿಷಯದ ಬಗ್ಗೆ ತಹಶೀಲ್ದಾರ್ ರೆಹನ್ ಪಾಷರವರು ಅತಿ ತುರ್ತಾಗಿ ಭೂ ಸ್ವಾಧೀನಾಧಿಕಾರಿಗಳಿಂದ ನಗರಸಭೆಗೆ ಭೂ ಸ್ವಾಧೀನ ಹಸ್ತಾಂತರಿಸಲಾಗುವುದು ಎಂದು ಸಭೆಯ ಗಮನಹರಿಸಿದ್ದಾರೆ. ನಂತರ ಸೂರಿಲ್ಲದವರಿಗೆ ನಗರದಲ್ಲಿ ಸೂರು ಕಲ್ಪಿಸಲು ಪ್ರಧಾನಮಂತ್ರಿ ಆವಾಸ್ ಯೋಜನೆಯ ಎಎಚ್ಪಿ ಸರ್ವರಿಗೂ ಸೂರು ಕಲ್ಪಿಸುವ ಉದ್ದೇಶದಿಂದ ಮನೆಗಳ ನಿರ್ಮಾಣಕ್ಕಾಗಿ ಚಳ್ಳಕೆರೆ ನಗರಸಭೆಗೆ ಸಾವಿರದ ಎಂಟು ಫಲಾನುಭವಿಗಳ ಆಯ್ಕೆ ಪಟ್ಟಿಯನ್ನ ಆಶ್ರಯ ಸಮಿತಿಯಿಂದ ಅನುಮೋದನೆಯಾಗಿದ್ದು, ಇದುವರೆಗೂ ನೂರ ಐವತ್ತೆಂಟು ಫಲಾನುಭವಿಗಳು ಮಾತ್ರ ಫಲಾನುಗಳ ವಂತಿಕೆ ಪಾವತಿಸಿದ್ದು, ಉಳಿದ ವಸತಿ ರಹಿತ ಫಲಾನುಭವಿಗಳನ್ನ ಆಯ್ಕೆ ಮಾಡಿಕೊಳ್ಳಲು ಎಂಬ ವಿಷಯ ಸಭೆ ಗಮನಕ್ಕೆ ಅಧಿಕಾರಿಗಳು ತಂದಾಗ ನಗರಸಭೆ ಸದಸ್ಯ ವಿವೈ ಪ್ರಮೋದ್ ಮಾತನಾಡಿ, ಚಳ್ಳಕೆರೆ ನಗರಸಭೆಯಿಂದ ಈಗಾಗಲೇ ನೂರ ತೊಂಬತ್ತೆಂಟು ಫಲಾನುಭವಿಗಳ ನಿವೇಶನಕ್ಕಾಗಿ ಹಕ್ಕುಪತ್ರ ನೀಡಿದ ಫಲಾನುಭವಿಗಳಿಗೆ ಮೊದಲು ನಿವೇಶನ ನೀಡಿ ನಂತರ ಜಿ ಪ್ಲಸ್ ಟೂ ಮನೆಗಳನ್ನ ಕೊಡಲಾಗುತ್ತದೆ ಎಂದಿದ್ದಾರೆ. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷೆ ಆರ್ ಮಂಜುಳಾ ಪ್ರಸನ್ನಕುಮಾರ್, ಉಪಾಧ್ಯಕ್ಷೆ ಕವಿತಾ, ಸ್ಥಾಯಿ ಸಮಿತಿ ಅಧ್ಯಕ್ಷ ಮಲ್ಲಿಕಾರ್ಜುನ, ಸದಸ್ಯ ವೆಂಕಟೇಶ್, ಜಯಣ್ಣ, ವೀರಭದ್ರಪ್ಪ, ಕವಿತಾ, ಸಾವಿತ್ರಮ್ಮ, ನಾಮನಿರ್ದೇಶನ ಸದಸ್ಯರುಗಳು, ಪೌರಾಯುಕ್ತ ಜಗ್ಗಾರೆಡ್ಡಿ, ಸಿಬ್ಬಂದಿ ವರ್ಗ ಹಾಜರಿದ್ದರು.
ಐದು ಸಾವಿರ ಅಲ್ಲ, ಹತ್ತು ಸಾವಿರ ಅರ್ಜಿಗಳು ಬರ್ತವೆ. ಐದಲ್ಲ ಹತ್ತು ಸಾವಿರ ಅರ್ಜಿಗಳು ಬರ್ತವೆ. ವೆಂಕಟೇಶ್ವರ ನಗರ ಉದಾಹರಣೆ. ಯಾರನ್ನ ಫಲಾನುಭವಿಗಳು ಇದ್ದಾರ? ಇಲ್ಲ. ಇದ್ದಾರ ಯಾರನ್ನ? ಅದಕ್ಕೋಸ್ಕರನೇ ಜಿ ಪ್ಲಸ್ ಟೂ ಮಾಡ್ತಾ ಇರೋದು. ಜನಗಳಿಗೆ ಅದಕ್ಕೆ ಇನ್ನೂ ಮನವರಿಕೆ ಮಾಡಿ.
ಇನ್ನೊಂದು ಇದೆಯಲ್ಲ ಸರ್, ಈಗ ಆಲ್ರೆಡಿ ಸರ್ಕಾರದ ಆದೇಶ ಪ್ರಕಾರ ಸರ್, ಒಂದು ನಿಮಿಷ ಪ್ರಮೋದ್ ಸರ್, ಒಂದು ನಿಮಿಷ ನಾನು ಹೇಳ್ತೀನಿ.
ಸರ್, ನೀವು ಇಲ್ಲಿ ಜಿ ಪ್ಲಸ್ ಟು ಮಾಡ್ಬೇಡಿ. ನಾವ್ ಹೇಳೋದೇನು ಗೊತ್ತಾ, ಇಷ್ಟೊತ್ತಿಗೆ ಜನ ಇಷ್ಟ ಇಷ್ಟೊತ್ತಿಗೆ ಇವೆಲ್ಲ ಸಾವಿರದ ಎಂಟು ಫಿಲ್ ಆಗಿರವು. ಮೂರು ವರ್ಷ ಬೇಕಾ ಫಿಲ್ ಆಗಕ್ಕೆ? ನಿಮ್ಗೆ ಇನ್ನ ಮೂರು ವರ್ಷ ಟೈಮ್ ಕೊಟ್ರೆ ನೀವು ಫಿಲ್ ಆಗಲ್ಲ.
ಇಲ್ಲ, ಇನ್ನೂ ಸ್ವಲ್ಪ ಇನ್ನೂ ಸ್ವಲ್ಪ ಮಾಹಿತಿ ಕಡಿಮೆ ಇದೆ.
ನಾನು ಅಭಿಪ್ರಾಯನ ವ್ಯಕ್ತಪಡಿಸ್ತೀನಿ ಇಲ್ಲಿ.
ಇನ್ನೂ ಸ್ವಲ್ಪ ಕ್ಲೀನಾಗಿ ಮನವರಿಕೆ ಮಾಡೋದು ಜನಗಳಿಗೆ.
ಇದರಲ್ಲಿ ಅಲ್ಲ, ಇದರಲ್ಲಿ ಹೇಳ್ತೀನಿ ಕೇಳ್ರಿ.
ನೀವು ಜನಗಳಿಗೆ ಕ್ಲೀನಾಗಿ ಹೇಳಕ್ ಆಗ್ತಿಲ್ಲ.
ಇದು ನೂರ ಇಪ್ಪತ್ತಾರು ಎಕರೆ ಲ್ಯಾಂಡು. ಲಾಸ್ಟ್ ಟೈಮು ನಾವು ಹಳೆ ಬಾಡಾಗಿರ್ಬೋದು ಅನುಸರಿಸಿದ್ವಿ. ನಾವು ಇದೇ ಗೌರ್ಮೆಂಟ್ ಸೇವೆಯವರಲ್ಲ. ನೂರ ಇಪ್ಪತ್ತಾರು ಎಕರೆ ಕೆ ಎಚ್ ಪಿ ಸಿ ಅನುಪತ್ರ ಕೊಟ್ಟು ಸಿಕ್ಸ್ಟೀನ್ ಒನ್ ತರ್ಟಿ ಫೈವ್ ಆಗಿ ಕೊಟ್ಟಾಗ ನಾವು ಕೊಡಕ್ಕಿಂತ ಮುಂಚೆ ನೂರ ತೊಂಬತ್ತೆಂಟು ಸೈಟ್ಗಳು ಬಸವರಾಜ ಮಟ್ಟಿಮಠ ಎಂ ಎಲ್ ಎ ಇದ್ದಾಗ ಕೊಟ್ಟಿದ್ರು. ಅವರಿಗೆಲ್ಲ ಹನುಮಂತರಾಜು ಕಮಿಷನರ್ ಇದ್ದಾಗ ಒಂದು ಲೆಟರ್ ಬರ್ಕೊಟ್ರು, ನಿಮಗೆ ನೆಕ್ಸ್ಟ್ ಎಲ್ಲ ಡೆವಲಪ್ಮೆಂಟ್ ಆದ್ಮೇಲೆ ಫಸ್ಟ್ ನಿಮಗೆ ಕೊಡ್ತೀವಿ ಅಂತ. ಎಲ್ಲಿ ಕೊಟ್ಟಿದ್ರು ಅವ್ರಿಗೆ? ನೂರ ತೊಂಬತ್ತೆಂಟು ಜನ ಹಕ್ಕುಪತ್ರಗಳೆಲ್ಲ ಇಶ್ಯೂ ಮಾಡಿದ್ದಾರೆ ತಹಶೀಲ್ದಾರರು ಮಾನ್ಯ ಮುಖ್ಯ ಅಧಿಕಾರ ಮುಖ್ಯ ಅಧಿಕಾರಿಗಳ ಆಫೀಸಲ್ಲಿ. ಮತ್ತೆ ಅವ್ರಿಗೆಲ್ಲ ನೀವು ನಗರಸಭೆಯಿಂದ ಲೆಟರ್ ಕೊಟ್ಟು ನೀವು ಅವ್ರಿಗೆಲ್ಲ ಮೋಸ ಮಾಡ್ದಂಗೆ ಆಯ್ತಲ್ಲ.
ಅದು
ಸರ್, ತಮ್ಮ ಒಂದು
ಕಂಟಿನ್ಯೂ ಮಾಡ್ಕೊ ಅಂತ ಹೇಳಿದ್ದಾರೆ. ಅದನ್ನ ತಹಶೀಲ್ದಾರ್ ಸರ್ ಕಮ್ಯುನಿಕೇಟ್ ಮಾಡಿದ್ವಿ, ಅವರು ಇವಾಗ ಪ್ರೊಸೆಸ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಸರ್.
ಚಳ್ಳಕೆರೆ ನಗರ ಪೌರ ಕಚೇರಿಯಲ್ಲಿ ಮೇಲ್ಸಂದ್ರ ಘಟಕಕ್ಕೆ ಅವಶ್ಯ ಇರುವ ಜಾಗ ಹಸ್ತಾಂತರಿಸುವ ಅಥವಾ ಭೂ ಸ್ವಾಧೀನ ಮಾಡಿಕೊಳ್ಳುವ ಅಂತ ಕೇಳ್ತಿದ್ದೀರಾ. ಅಲ್ಲಿಂದ ಪ್ರಪೋಸಲ್ ಕೊಟ್ಟರೆ ಸರ್, ನಾನು ಇವತ್ತೇ ಅದನ್ನು ಜಿಲ್ಲಾಧಿಕಾರಿಗಳಿಗೆ ಪ್ರಪೋಸಲ್ ಈಗಾಗಲೇ ಇದೆ, ಭೂ ಸ್ವಾಧೀನ ಮಾಡಿಸಿ ಕಳಿಸ್ಕೊಡ್ತೀನಿ ಅಂತ ಸಭೆಗೆ.
ಇದ್ದಾರೆ. ಫಲಾನುಭವಿ ಪಟ್ಟಿಯನ್ನು ಹೊರತುಪಡಿಸಿರ್ತಕ್ಕಂಥ ನೂರ ನಲವತ್ತೆಂಟು ಜನ ಫಲಾನುಭವಿಗಳು ಸಾವಿರ ಹತ್ತು ಸಾವಿರ ರೂಪಾಯಿ ಅಂತ ವಂತಿಕೆಯನ್ನ ಪಾವತಿಸಿರ್ತಾರೆ. ನಾನೀಗ ಈ ವಿಚಾರವನ್ನು ಯಾಕೆ ತಮ್ಮ ಹತ್ರ ಮಂಡಿಸ್ತಿದ್ದೀನಿ ಅಂದ್ರೆ, ಈ ಒಂದು ಯೋಜನೆ ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಅಂತಿಮವಾಗುತ್ತೆ. ಕೇಂದ್ರ ಸರ್ಕಾರದ ಯೋಜನೆ ಆಗಿದ್ದು, ಈ ಯೋಜನೆ ನಮಗೆ ಎರಡ್ ಸಾವಿರದ ಇಪ್ಪತ್ತೈದು ಡಿಸೆಂಬರ್ಗೆ ಸಂಪೂರ್ಣವಾಗಿ ಮುಕ್ತಾಯಗೊಳ್ಳೋದ್ರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಪ್ರತಿ ವಾರ ವಾರಕ್ಕೊಮ್ಮೆ, ಹದಿನೈದು ದಿನಕ್ಕೊಮ್ಮೆ ವಿ ಸಿ ಮುಖಾಂತರ ಈ ಒಂದು ಮಹತ್ವವಾಗಿರ್ತಕ್ಕಂಥ ಕಾರ್ಯಕ್ಕೆ ಪೂರ್ಣಗೊಳಿಸಬೇಕು ಎಂಬ ಒಂದು ನಿಟ್ಟಿನಲ್ಲಿ ಎಲ್ಲ ಶಾಸಕರ ಶಾಸಕ ಮಾನ್ಯ ಶಾಸಕರಿಗೆ ಸರ್ಕಾರದ ವತಿಯಿಂದ ಡಿಒ ಲೆಟರ್, ಅರೆ ಸರ್ಕಾರಿ ಪತ್ರ ಬಂದು ಅವ್ರಿಗೂ ಸಹ ಈ ಒಂದು ಯೋಜನೆ ಬಗ್ಗೆ, ಒಂದು ಮಹತ್ವ ಇರ್ತಕ್ಕಂಥ ಯೋಜನೆ ಬಗ್ಗೆ ಒತ್ತು ಕೊಡ್ರಿ ಅಂತ ಹೇಳ್ಬಿಟ್ಟು ಒಂದು ಅರೆ ಸರ್ಕಾರಿ ಪತ್ರ ಬಂದಿದೆ. ಹಾಗಾಗಿ ತಮ್ಮೆಲ್ಲ ಸದಸ್ಯರು ಸಹ ನಿಮ್ಮ ನಿಮ್ಮ ವಾರ್ಡ್ಗೆ ಮೂವತ್ತೊಂದು ವಾರ್ಡ್ಗಳಲ್ಲಿ ಏನ್ ಫಲಾನುಭವಿಗಳನ್ನ ಗುರುತಿಸಿದಾರೋ ಆ ಫಲಾನುಭವಿ ಪಟ್ಟಿ ಸಹ ನೀಡಿ ನೀವು ಫಲಾನುಭವಿಗಳಿಗೆ ಮನವರಿಕೆ ಮಾಡಿ ಹಣ ಪಾವತಿ ಅಂತ ಹೇಳ್ಬಿಟ್ಟು ನಾವು ಈಗಾಗಲೇ ಸಾಕಷ್ಟು ಬಾರಿ ಕೋರಿಕೆ ಹಾಕಿದ್ವಿ. ಆದ್ರೂ ಸಹ ತಾವ್ಯಾರು ಆ ಇಚ್ಛಾಶಕ್ತಿ ಕಮ್ಮಿ ಇರೋದ್ರಿಂದ ಆ, ತಾವು ಈ ಬಗ್ಗೆ ಹೆಚ್ಚು ಗಮನ ಹರಿಸಿ ಆದಷ್ಟು ಬೇಗ ನಿಮ್ಮ ಒಂದು ಅವಧಿಯಲ್ಲಿ ಆ, ಈಗಾಗಲೇ
ಸರ್ಕಾರದವ್ರಿಗೆ ಏನು ಇದಿದೆಯಾ? ಸರ್ಕಾರದವ್ರು ಯಾಕೆ ಹಣ ಬಿಡುಗಡೆ ಮಾಡ್ತಿದ್ರು?
ಹಂತ ಹಂತವಾಗಿ ಬಿಡುಗಡೆ ಮಾಡ್ತಾರೆ.
ಈಗ ಏನಿದು ಎ ಪಿ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಂತ ಇದು ಬಡವರಿಗೆ ಒಳ್ಳೇದು. ನಾಳೆಯಿಂದ ಇನ್ನೂ ಸ್ವಲ್ಪ ಹೆಚ್ಚು ಹೆಚ್ಚಿನ ಪ್ರಚಾರ ಕೊಟ್ಟು ಸ್ವಲ್ಪ ಈ ನಿಮ್ಮ ಟಾರ್ಗೆಟ್ ರೀಚ್ ಮಾಡೋಕೆ ಪ್ರಯತ್ನ ಮಾಡೋಣ ಎಲ್ಲ.
ಮೂರು ವರ್ಷನೇ ಮಾಡಕ್ಕಾಗಿಲ್ಲ, ಇನ್ನು ಮೂರು ತಿಂಗಳ ಇನ್ನೇನ್ ಮಾಡ್ತಾರ?
ಹತ್ತೊಂಬತ್ತರಲ್ಲಿ ನಡೆದಿರ್ತಕ್ಕಂಥ ಒಂದು ಸಭೆ ತೀರ್ಮಾನ ಪ್ರಕಾರ ಆ ನೂರ ತೊಂಬತ್ತೆಂಟು ಫಲಾನುಭವಿಗಳನ್ನ ರದ್ದುಪಡಿಸಿ ಆ ನೂರ ತೊಂಬತ್ತೆಂಟು ಫಲಾನುಭವಿಗಳು ಎ ಎಚ್ ಪಿ ಘಟಕದಡಿಯಲ್ಲಿ ಏನು ನಮಗೆ ಸರ್ವರ್ಗ ಸೂರು ಕೊಡ್ತೀವಿ, ಆ ಘಟಕದಡಿಯಲ್ಲಿ ಹಣವನ್ನು ಪಾವತಿಸಿದ್ದಲ್ಲಿ ಅವ್ರಿಗೂ ಕೆಳ ಹಂತದ ಮನೆಗಳನ್ನು ಕೊಡೋದಕ್ಕೆ ತೀರ್ಮಾನ ಆಗಿದೆ ಸರ್. ಕೆಳ ಹಂತದ ಮನೆಗಳನ್ನು ಕೊಡೋದಕ್ಕೆ ತೀರ್ಮಾನ ಆಗಿದೆ.
ಸರಿ ಸರ್, ಇದೇ ಕಮಿಷನರ್ ಲಾಸ್ಟ್ ಟೈಮ್ ಇದ್ದಾಗ ಒಂದು ಲೆಟರ್ ಕೊಟ್ಟಿದಾರಲ್ಲ, ಫಸ್ಟ್ ನಿಮ್ಗೆ.
ನಾವು ನಿಮಗೆ ಆ ಕೊಟ್ಟಿರ್ತಕ್ಕಂಥ ಅವಕಾಶನ ಸದುಪಯೋಗ ಮಾಡ್ಕೊಳ್ಳಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತೀವಿ ಅಷ್ಟು ಬಿಟ್ರೆ ಬೇರೆ ಉದ್ದೇಶ ಇಲ್ಲ. ನಿಮ್ಮ ಒಂದ್ ನಿಮಿಷ ಸರ್, ಸರ್ ಈಗ ಅಂತಿಮವಾಗಿ ಈ ಒಂದು ಸಭೆಯನ್ನು ಅಲ್ಲ, ನಾನು ಹೇಳೋದು ಫಲಾನುಭವಿಗಳನ್ನ ಆಯ್ಕೆ ಮಾಡ್ಕೊಡ್ರಿ ಅಂತ.
ಹಾ,
ಈಗ ಲೀಸ್ಟ್ ನೀವು
ಮೊನ್ನೆ ಮೊನ್ನೆ ವರ್ಗದ ನಿವೇಶನ ರಹಿತರಿಗೆ ನೂರ ತೊಂಬತ್ತೆಂಟು ನಿವೇಶನಗಳನ್ನು ಹಂಚಿಕೆ ಮಾಡಿದ್ದು, ಹಂಚಿಕೆಯಾದ ನೂರ ತೊಂಬತ್ತೆಂಟು ಫಲಾನುಭವಿಗಳಲ್ಲಿ ಐದು ಸಾವಿರದ ಇನ್ನೂರ ಐವತ್ತು ಮನೆಗಳನ್ನು ನಿರ್ಮಾಣ ಮಾಡುವ ಜಮೀನಿನಲ್ಲಿ ಅಭಿವೃದ್ಧಿಪಡಿಸಿದ ಬಡಾವಣೆಯಲ್ಲಿ ಕಂಡುಬರುವ ಕೆಲವು ನಿವೇಶನಗಳನ್ನು ರದ್ದುಪಡಿಸಿ ರದ್ದುಪಡಿಸಿದ ಫಲಾನುಭವಿಗಳಿಗೆ ಕೈಗೆಟುಕುವ ವಸತಿ ಯೋಜನೆಯಡಿ ಕೆಳ ಮಹಡಿಗಳನ್ನು.
ಅಲ್ಲಿ ಈಗ ನೀವು ಹೇಳಿರೋದು ನೂರ ಐವತ್ತೆಂಟು ಜನ ದುಡ್ಡು ಕಟ್ಟಿದಾರಂತ.
ಹೌದು,
ಇದು ಚಳ್ಳಕೆರೆ ಜನ ಯಾರು ಒಪ್ಪಿಲ್ಲ ಅಂತ ಇಲ್ಲೇ ತೀರ್ಮಾನ ಹೇಳ್ತಾ ಇದೆ, ಅರ್ಥ ಆಯ್ತಾ?
ಅಲ್ಲ ಒಪ್ಪಿದ್ದಾರೆ.
ಅಲ್ಲ ಅಲ್ಲ, ನಾನು ಹೇಳೋದ್ ಕೇಳ್ಬಿಡಿ. ಈಗ ಮುನ್ನೂರ ಐವತ್ತು ಮನೆ ಅಂದ್ರೆ ರೆಡಿ ಇದಾವಂತ ನೀವು ಹೇಳ್ತಿದ್ರ, ಕನ್ಸ್ಟ್ರಕ್ಷನ್ ಆಗಿರೋ, ಹೌದಾ? ಮುನ್ನೂರ ಐವತ್ತು ಅಂದ್ರೆ ಅದನ್ನ ನೀವು ಬರೀ ಹತ್ತು ಸಾವಿರ ಕಟ್ಕೊಂಡ್ರೆ ಮಿಕ್ಕಿರೋ ದುಡ್ಡುಗಳು ಜನಗಳು ಯಾರು ಒಪ್ಪಲ್ಲ.
ಒಂದು
ಜಿ ಪಿ ಎಸ್ ಅಂತೂ ಚಳ್ಳಕೆರೆ ಜನಗಳು ಯಾರು ಒಪ್ಪಲ್ಲ. ಆಲ್ರೆಡಿ ಸಾಕಷ್ಟು ಸಭೆಗಳಾಗೆ ನಾವು ಧರಣಿಗಳು ಮಾಡಿದೀವಿ, ಎಲ್ಲ ಮಾಡಿದೀವಿ. ಜಿ ಪಿ ಎಸ್ ಜನ ಒಪ್ತಿಲ್ಲ ಅನ್ನೋದಕ್ಕೆ ಈಗ ಇಲ್ಲೇ ಕಾರಣ ಐತೆ. ಸಾವಿರದ ಎಂಟರಲ್ಲಿ ನೂರ ಐವತ್ತೆಂಟು ಅಂದ್ರೆ ಎಂಟುನೂರ ಐವತ್ತು ಇದಾರೆ, ಹಂಗೆ ಉಳ್ಕೊಂತವೆ.
ಸಾವಿರದ ಎಂಟು ಆ ಮನೆಗಳಲ್ಲಿ ನಾವೇನ್ ಮಾಡಿದ್ವು ಅಂದ್ರೆ, ಈಗಾಗಲೇ ಆಯ್ಕೆ ಆಗಿರ್ತಕ್ಕಂಥ ಫಲಾನುಭವಿಗಳಿಗೆ ಅವರು ಕೊಡ್ತಕ್ಕಂಥ ಕಾರ್ಯಕ್ರಮ ಎಲ್ಲೋ ಒಂದ್ ಕಡೆ ಕೊರತೆ ಆಗಿದೆ ಅಂತ ನನ್ನ ಭಾವನೆ. ಯಾಕಂದ್ರೆ ಎಲ್ಲರೂ ಅರ್ಹರಿರ್ತಾರೆ, ಅವರಿಗೆ ತಿಳುವಳಿಕೆ ಇರೋದಿಲ್ಲ. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಸಹ ಇನ್ನೊಮ್ಮೆ ಅವರಿಗೆಲ್ಲ ತಿಳುವಳಿಕೆ ನೀಡಿ ಮತ್ತೊಮ್ಮೆ ಪ್ರಯತ್ನ ಪಟ್ಟು ಮೂರ್ ಸಾವಿರದ
ಸರ್, ಸುಮಾರು ಏನಿಲ್ಲ ಅಂದ್ರೆ ಇದು ಮೂರು ವರ್ಷದಿಂದ ಎಲ್ಲರೂ ನೀವು ಪೇಪರ್ ನೋಟಿಫಿಕೇಶನ್, ಫ್ಲೆಕ್ಸ್, ಮಹದೇಶ ಗಾಡಿ ಅನೌನ್ಸ್ಮೆಂಟ್, ಈಗ ನೀವು ಗಂಟು ಕಿತ್ತು ಹೊರ ಹಾಕೋದೊಂದು ಬಾಕಿ ಐತೆ. ಜನ ಏನ್ ಅಷ್ಟೇನ್ ದಡ್ರಲ್ಲ.
ಆಗ್ಲಿ ಸರ್. ಈಗ
ಜಿ ಪ್ಲಸ್ ನಮ್ಮೂರಲ್ಲಿ ಯಾರು ಒಪ್ಪಲ್ಲ, ಹೇಳ್ತೀನಿ ಕೇಳ್ರಿ. ನಾನು ಅವತ್ತೇ ಬರ್ಕೊಂಡಿದ್ದೆ, ಸದಸ್ಯರೆಲ್ಲರೂ, ಕೆಲವು ಸದಸ್ಯರೆಲ್ಲ ಧ್ವನಿಗೂಡಿಸಿದ್ರೆ ಇದಕ್ಕೆ ಏನಂತ, ಜಿ ಪ್ಲಸ್ಗೆ ಜನ ಯಾರು ಒಪ್ಪಲ್ಲ, ಸಪರೇಟ್ ಸೈಟ್ ಕೊಟ್ಟು ಮನೆ ಕೊಡ್ಸಿದ್ರೆ ಅವು ಒಂದು ಉಳಿಯಲ್ಲ ಇದ್ರಾಗೆ.
ಮಾನ್ಯ ಸದಸ್ಯರಿಗೆಲ್ಲ ಒಂದು ಗಮನಕ್ಕೆ ತರ್ತೀನಿ.